ಗಂಡನ ಫೋಟೋ ತೆಗೆಯುವ ನೆಪದಲ್ಲಿ ಈ ಒಂದು ಮಹಿಳೆ ಏನ್ ಮಾಡಿದಾಳೆ, ತನ್ನ ಗಂಡನನ್ನ ನೀರಿಗೆ ತಳ್ಳಿದಾಳೆ. ಸೊ ರಾಯಚೂರಿನಲ್ಲಿ ನಡೆದಿರುವಂತಹ ಈ ಒಂದು ಘಟನೆ ರಾಷ್ಟ್ರ ಮಟ್ಟದಲ್ಲಿ ಅತಿ ಹೆಚ್ಚು viral ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಸೊ ಏನ್ ಕಾರಣಕ್ಕೋಸ್ಕರ ಈ ಒಂದು ಮಹಿಳೆ ತನ್ನ ಗಂಡನನ್ನ ನೀರಿಗೆ ತಳ್ಳಿದ್ಲು, ಸೊ ಏನಾದರೂ ಗಲಾಟೆ ಆಯ್ತಾ, ಏನ್ ಕಾರಣ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಏನ್ ಮಾಡಿ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಇಲ್ಲಿ ಮೊದಲನೇದಾಗಿ ನೋಡೋದಾದರೆ ಇದು ಎಲ್ಲಿ ನಡೆದಿರುವಂತಹ ಘಟನೆ ಅಂತ ನೋಡೋದಾದರೆ ರಾಯಚೂರಿನ ಗುರ್ಜಾಪುರ ಎಂಬ ಒಂದು ಊರಲ್ಲಿ ನಡೆದಿರುವಂಥದ್ದು. ಸೊ ಕೃಷ್ಣಾ ನದಿಯ ಒಂದು ಬ್ರಿಡ್ಜ್ ಏನಿದೆ, ಸೊ ಅಲ್ಲಿ ನಡೆದಿರುವಂತಹ ಒಂದು ಘಟನೆ ಅಂತ ಹೇಳ್ಬೋದು. ಏನಂತ ಅಂದರೆ ಇವಾಗ ನದಿ ಅಂತ ಅಂದರೆ ಎಲ್ಲ ಕಡೆ ತುಂಬ ಮಳೆ ಆಗ್ತಾ ಇದೆ, ಎಲ್ರಿಗೂ ಕೂಡ ಗೊತ್ತೇ ಇದೆ. ನೀರು ಅನ್ನೋದು ವಿಪರೀತ ಫೋರ್ಸ್ ಆಗಿ ನೀರು ಹರಿತಾ ಇರುತ್ತೆ. ಸೊ ಅದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ವಿಡಿಯೋದಲ್ಲೂ ಕೂಡ ನೀವು ನೋಡ್ಬೋದು ಎಷ್ಟು ಫೋರ್ಸ್ ಆಗಿ ನೀರು ಹರಿತಾ ಇದೆ ಅಂತ. ಸೊ ಇದು ಬಂದ್ಬಿಟ್ಟು ಗುರ್ಜಾಪುರದ ಕೃಷ್ಣಾ ನದಿಯ ಬ್ರಿಡ್ಜ್ ಅಂತಾನೆ ಹೇಳ್ಬೋದು. ಸೊ ಈ ಒಂದು ನೀರು ಎಷ್ಟು ಫೋರ್ಸ್ ಆಗಿ ಹರಿತಿದೆಯೋ ಜೊತೆಗೆ ಇದರಲ್ಲಿ ಮೊಸಳೆ ಕೂಡ ಇದೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಎಲ್ಲ ಕಡೆನೂ ಕೂಡ ನ್ಯೂಸ್ ಕೂಡ viral ಆಗ್ತಾ ಇದೆ. ಸೊ ಈ ಒಂದು ರಾಯಚೂರಿನ ಬಸವರಾಜ್ 24 ವರ್ಷ, ಇವರು ರಾಯಚೂರಿನ ಶಕ್ತಿನಗರದ ನಿವಾಸಿ ಅಂತ ಹೇಳ್ಬೋದು. ಹುಡುಗಿ ಬಂದು ಯಾದಗಿರಿ ಜಿಲ್ಲೆಯವರು, ಇವ್ರಿಗೂ ಕೂಡ 24 ವರ್ಷನೇ, ತೀರಾ ಅತಿ ಹೆಚ್ಚು ಏಜ್ ಆಗಿರುವಂತಹ ವ್ಯಕ್ತಿಗಳೇನಲ್ಲ. 3 ತಿಂಗಳ ಹಿಂದೆ ಅಷ್ಟೇ ಮದುವೆ ಆಗಿರುವಂಥದ್ದು. ಅಂತಂದ್ರೆ ಏಪ್ರಿಲ್ ತಿಂಗಳಲ್ಲಿ ಏನ್ ಮಾಡಿದ್ದಾರೆ ಇವರು ಮದುವೆಯನ್ನ ಆಗಿದ್ದಾರೆ. ಸೊ ಮೊಹರಂ ಆಚರಣೆಯ ಸಂದರ್ಭದಲ್ಲಿ ಈ ಒಂದು ಹುಡುಗಿ ಏನ್ ಮಾಡಿದಾಳೆ, ತವರ ಮನೆಗೆ ಹೋಗಿದ್ದಾಳೆ ಅಂತಾನೆ ಹೇಳ್ಬೋದು. ಹತ್ತತ್ರ ಬುಧವಾರ ಅದೇ ನೆಕ್ಸ್ಟು ಇವರು ಈ ಒಂದು ಹುಡುಗ ಏನ್ ಮಾಡಿದಾನೆ, ತನ್ನ ಅಕ್ಕನ ಮನೆ, ಇವಾಗ ಒಂದ್ ಕಡೆ ಹೋದ್ವಿ ಅಂತ ಅಂದ್ರೆ ಅಕ್ಕಪಕ್ಕದ ಸಂಬಂಧಿಕರು ಏನೇನ್ ಇರ್ತಾರೆ ಅಕ್ಕಪಕ್ಕದಲ್ಲಿ, ಸೊ ಎಲ್ಲರೂ ಮನೆನೂ ಕೂಡ ಅವ್ರ ಅಕ್ಕನ ಮನೆಗೂ ಕೂಡ ಹೋಗ್ಬಿಟ್ಟು ತನ್ನ ಮನೆಗೆ ಕರ್ಕೊಂಡು ಈ ಒಂದು ಹುಡುಗಿಯನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಬರಬೇಕಾದ್ರೆ ಏನು ಕೃಷ್ಣಾ ನದಿಯ ಬ್ರಿಡ್ಜ್ ಇದೆ, ಸೊ ನೀರು ಅತಿ ಹೆಚ್ಚು ಹರಿತಾ ಇದೆ, ಇಲ್ಲಿ ಫೋಟೋವನ್ನ ತೆಗೆದುಕೊಳ್ಳೋಣ ಅಂತ ಗಾಡಿಯನ್ನ ನಿಲ್ಸಿರ್ತಾನೆ. ಸೊ ಸೆಲ್ಫಿ ತಗೊಳ್ಳೋದಕ್ಕೆ ಈ ಒಂದು ಹುಡುಗಿ ಒಪ್ಕೊಂಡಿಲ್ಲ. ಸೊ ಹಾಗಾಗಿ ಸಿಂಗಲ್ ಆಗಿ ನಿಂತ್ಕೊಂಡು ಫೋಟೋ ತೆಗಿಯೋಣ ಅಂತ ಏನ್ ಮಾಡಿದ್ದಾರೆ, ನಿಂತ್ಕೊಂಡು ಈ ರೀತಿ ಫೋಟೋವನ್ನ ತೆಗಿಬೇಕಾದ್ರೆ ತನ್ನ ಎದೆಗೆ ಕೈಯನ್ನ ಹಾಕ್ಬಿಟ್ಟು ಏನ್ ಮಾಡಿದ್ಲು, ತಳ್ಳಿದ್ಲು ಅಂತ ಈ ಒಂದು ಹುಡುಗ ಆರೋಪವನ್ನ ಹೇಳ್ತಾ ಇರುವಂತದ್ದು. ಆ ಹುಡುಗಿಯ ಮೇಲೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಗಲಾಟೆ ಆಗಿದ್ಯೋ ಏನ್ ಕತೆ ಅನ್ನೋದ್ರ ಬಗ್ಗೆ ಇಲ್ಲಿ ಯಾರೂ ಕೂಡ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಏಕೆ ಅಂತ ಅಂದ್ರೆ ಅವಳೇನೆ ನನ್ನನ್ನ ಸಾಯಿಸೋದಕ್ಕೆ ಪ್ರಯತ್ನ ಪಟ್ಲು ಅಂತ ಹೇಳ್ತಾ ಇದ್ದಾನೆ. The next ಹುಡುಗಿ ಬಂದ್ಬಿಟ್ಟು ಸೊ ನಾನೇನಕ್ಕೆ ಸಾಯಿಸೋದಕ್ಕೆ ಹೋಗ್ಲಿ ಅಂತ ಆ ಹುಡುಗಿ ಹೇಳ್ತಾ ಇರುವಂಥದ್ದು. The next ನನ್ನ ಅಮ್ಮನಿಗೆ ಫೋನ್ ಮಾಡಿ, ಆ ಹುಡುಗಿ ತನ್ನ ಅಮ್ಮನಿಗೆ ಫೋನ್ ಮಾಡಿ ಕಾಲ್ ಜಾರಿ ಬಿದ್ದು ನೀರಲ್ಲಿ ಕೊಚ್ಚೋದ್ರು ಅಂತ ಕೂಡ ಹೇಳಿದಾಳೆ. ಅದೃಷ್ಟವಶಾತ್ ಅಂತ ಅಂದ್ರೆ ಮೊಸಳೆ ಇದ್ದು ಜೊತೆಗೆ ನೀರಿನ ಹರಿವು ಜಾಸ್ತಿ ಇದ್ರೂ ಕೂಡ ಹೋಗ್ಬಿಟ್ಟು ಸ್ವಲ್ಪ ಅಂದ್ರೆ ಈಜು ಕಲ್ತಿದ್ದು ಕಾರಣಕ್ಕಾಗಿ ಏನ್ ಮಾಡಿದ್ದಾರೆ, ಅಲ್ಲಿರುವಂತಹ ಒಂದು ಕಲ್ಲು ಬಂಡೆಯನ್ನ ಇಟ್ಕೊಂಡು ಸೇವ್ ಆಗಿದ್ದಾರೆ. ಸೊ ಅಲ್ಲಿ ಹೋಗ್ತಿದ್ದಂತಹ ಬ್ರಿಡ್ಜ್ ಮೇಲೆ ಹೋಗ್ತಿದ್ದಂತಹ ಮೀನುಗಾರರು ನೋಡಿ ಏನ್ ಮಾಡಿದ್ದಾರೆ, ಸೊ ಈ ಒಂದು ವ್ಯಕ್ತಿ ಅಂತ ಅಂದ್ರೆ ಬಸವರಾಜ್ ಅವರು ಕಿರ್ಚಾಡ್ತಿದ್ದನ್ನ ಕೂಗ್ತಿದ್ದನ್ನ ಕೇಳಿಸ್ಕೊಂಡು ಸಹಾಯ ಮಾಡೋದಕ್ಕೆ ಮುಂದಾಗಿದ್ದಾರೆ. ಸೊ ಮೀನುಗಾರರಾಗಿರೋದ್ರಿಂದ ಒಂದು ಸ್ವಲ್ಪ ಸೇವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಏನಂದರೆ ಹಗ್ಗವನ್ನು ಕೊಟ್ಟು ಸೊ ಆ ಒಂದು ವ್ಯಕ್ತಿ ಬಸವರಾಜನ ದಡಕ್ಕೆ ಎಳೆದುಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಈ ಒಂದು ಹುಡುಗಿ ಬಗ್ಗೆ ಹೇಳೋದಾದ್ರೆ, ಸೊ ಗಂಡ ಆ ನೀರಲ್ಲಿ ಬಿದ್ದಿದ್ರೂ ಕೂಡ ಈ ಒಂದು ಹುಡುಗಿಗೆ ಯಾವುದೇ ರೀತಿಯಾದಂತಹ ಆತಂಕ ಇಲ್ಲ. ಜೊತೆಗೆ ಇವಾಗ ಯಾರೇ ಆಗಲಿ, ಅಪ್ಪ ಅಮ್ಮ ಅಣ್ಣ ತಂಗಿ ಯಾರೇ ಆದರೂ ಯಾರಾದರೂ ಕಾಲು ಜಾರಿ ಬಿದ್ದರು ಅಂತ ಅಂದರೆ ಸಿಕ್ಕಾಪಟ್ಟೆ ಅಳ್ತಿರ್ತಾರೆ. ಜೊತೆಗೆ ಅಕ್ಕಪಕ್ಕ ಹೋಗೋರ್ನೆಲ್ಲ ಕೂಗಿ ಸೇವ್ ಮಾಡಿ ಅಂತ ಕೂಡ ಹೇಳ್ತಾರೆ. ಬಟ್ ಈ ಒಂದು ಹುಡುಗಿ ಕಾಲು ಜಾರಿ ಬಿದ್ದರೂ ಕೂಡ, ಕಾಲು ಜಾರಿ ಬಿದ್ದರೂ ಅವರೇನೆ ಅಂತ ಹೇಳಿದ್ಲು ಅಲ್ವಾ. ಸೊ ಯಾವುದೇ ರೀತಿಯಾದಂತಹ ಒಂದು ಅಳ್ತಾ ಇಲ್ಲ, ಸೊ ಆ ಮುಖದಲ್ಲಿ ದುಃಖನೂ ಕೂಡ ಇಲ್ಲ. ಸೊ ಅವರೇ ಸ್ಲಿಪ್ ಆಗಿ ಬಿದ್ದರು ಅಂತ ಕೂಡ ಆರೋಪವನ್ನ ಮಾಡ್ತಿರುವಂಥದ್ದು. ಸೊ ಇಲ್ಲಿ ಏನಾಗಿದೆ ಅನ್ನೋ ಕಾರಣ ಮಾತ್ರ ಯಾರಿಗೂ ಕೂಡ ಗೊತ್ತಿಲ್ಲ. ಅಂದ್ರೆ ಕೇಸು ಕೂಡ ಆಗಿಲ್ಲ ಇಲ್ಲಿ, ಅವರವರೇನೆ ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಏನೋ ಸುಮ್ಮನೆ ಹಾಕ್ಬಿಟ್ಟಿದ್ದಾರೆ. ಈ ಒಂದು ಹುಡುಗಿ ಬಂದ್ಬಿಟ್ಟು ಸೊ ಬಸವರಾಜ್ ಅವರ ಅಮ್ಮನ ತಮ್ಮನ ಮಗಳು ಅಂತಾನೆ ಹೇಳ್ಬೋದು. ಅಂತ ಅಂದ್ರೆ ಮಾವನ ಮಗಳನ್ನೇ ಮದುವೆ ಆಗಿರುವಂಥದ್ದು. ಸೊ ಏನೇ ಜಗಳ ಆಗಲಿ, ಏನೇ ಮನಸ್ತಾಪ ಆಗಲಿ, ಸೊ ಈ ರೀತಿ ಆ ಹುಡುಗಿ ಮಾಡಿದ್ದು ತಪ್ಪು ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕೆ ಅಂತ ಅಂದ್ರೆ ಯಾವುದೇ ಒಂದು ಜೀವಕ್ಕಾದ್ರೂ ಕೂಡ ಬೆಲೆ ಇರುತ್ತೆ. ಸೊ ನೀರಿಗೆ ತಳ್ಳಿದಾರೋ ಅಥವಾ ಸ್ಲಿಪ್ಪಾಗಿ ಬಿದ್ದಿದಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ಹುಡುಗ ಹೇಳೋ ಪ್ರಕಾರ ಅವಳೇನೆ ಎದೆಗೆ ಕೈಯನ್ನ ಹಾಕ್ಬಿಟ್ಟು ತಳ್ಳಿದ್ಲು ಅಂತ ಹೇಳ್ತಿರುವಂಥದ್ದು. ಸೊ ಹಾಗಾಗಿ ಸೊ ಈ ರೀತಿ ಘಟನೆಗಳನ್ನ ನೋಡಿದ್ಮೇಲೆ ನಿಮಗೆ ಏನು ಅನ್ಸುತ್ತೆ? ಸೊ ಇಲ್ಲಿ ಹುಡುಗಂದು ತಪ್ಪು ಅನ್ಸುತ್ತಾ ಅಥವಾ ಹುಡುಗಿ ತಪ್ಪು ಮಾಡಿದಾಳೆ ಅಂತ ಅನ್ಸುತ್ತಾ? ಅದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ. Thank you for watching. Follow for more.